ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ಒಂದು ಬಹು ಮುಖ್ಯವಾದ ವಿಡಿಯೋ ಅಂದರೆ ಕೆಸುವಿನ ಗೆಡ್ಡೆ, ಇದರ ಉಪಯೋಗಗಳು ಮತ್ತು ಇದರಿಂದ ಮಾಡೋಂಥ ಏನು ಸಾಂಬಾರು ಪಲ್ಯ ಪದಾರ್ಥಗಳು, ಇದ್ರ ಬಗ್ಗೆ ನಾನೊಂದು ಉಪಯುಕ್ತ ಮಾಹಿತಿ ಕೊಡ್ತಾಯಿದ್ದೀನಿ. ಕೆಸುವಿನ ಗೆಡ್ಡೆ ನಾವು ಯಾಕೆ ವರ್ಷದಲ್ಲೇ ಒಂದು 2-3 ಸಲಿನಾದರೂ ಆಗಿಂದಾಗೆ ತಿನ್ನಬೇಕು ಅಂತ ನಮಗೆ ಹಿಂದಿನವರೆಲ್ಲ ಇದು ತೋರಿಸ್ಕೊಟ್ಟಿದ್ದಾರೆ. ಕೆಸುವಿನ ಸೊಪ್ಪು ಮತ್ತು ಕೆಸುವಿನ ಗೆಡ್ಡೆ. ಕೆಸುವಿನ ಸೊಪ್ಪಂತೂ ನಾವು ಮಾಡ್ತಾಯಿರ್ತೀವಿ, ಗೊಜ್ಜು, ಪತ್ರೊಡೆ, ಅದು ಇದು. ಆದರೆ ಈ ಕೆಸುವಿನ ಗೆಡ್ಡೆ ಆ ಗಿಡನೇ ಎಲ್ಲ ಕಿತ್ತಾಗ ತುಂಬ ಅಡಿಲಿ ಬಿಡೋಂಥದ್ದು, ಮಣ್ಣೊಳಗೆ ಬಿಡೋಂಥದ್ದು ಇದು. ನೋಡಿ, ಈ ಥರದಲ್ಲೇ ಇದಕ್ಕೆ ಹೀಗೆ ಹೀಗೆ ಹೀಗೆಲ್ಲ ಇರುತ್ತೆ. ಈ ಥರ ತುಂಬ ಬಿಡುತ್ತೆ. ಆಯಾ ಗಿಡದ ಫಲವತ್ತತೆ ಮೇಲೆ ಅವಲಂಬಿತ ಆಗುತ್ತೆ. ಆದರೆ ಕೆಸುವಿನ ಗೆಡ್ಡೆ ಎಷ್ಟು ಮುಖ್ಯ ನಮಗೆ ಅಂತ ಹೇಳಿದ್ರೆ, ಇದು ವರ್ಷದಲ್ಲೇ ಯಾವಾಗಲೂ ಆಗದಿದ್ದರೆ ಒಂದು 3-4 ಬಾರಿನಾದರೂ ತಿಂದರೆ ನಮ್ಮ ದೇಹ ಮೇಲೆ ಎಷ್ಟು ಚೆನ್ನಾಗಿರುತ್ತೋ, ನಮ್ಮ ಒಳಗಿನ ದೇಹದ ಒಳಗಿನ ಅಂಗಾಂಗಗಳು ಕೂಡ, ಅದರಲ್ಲೂ ಹೊಟ್ಟೆ, ನಮಗೆ ಹೊಟ್ಟೆಲೇ ಪ್ರಮುಖವಾಗಿ ಎಲ್ಲ ಸಣ್ಣ ಕರಳು ದೊಡ್ಡ ಕರಳಿಂದ ಹಿಡಿದು ತುಂಬ ಅಂಗಾಂಗಗಳು ದೇಹದಲ್ಲಿ ಕೆಲಸ ಮಾಡೋಂಥದ್ದು ಹೊಟ್ಟೆಲಿರೋದ್ರಿಂದ, ಆ ಹೊಟ್ಟೆಲಿರೋಂಥ ಒಂದು ಏನೇ ದೋಷಗಳನ್ನು ಇದು ತೆಗೆದು ಸದೃಢಗೊಳಿಸುತ್ತೆ ಅಂತ ನಮ್ಮ ಅಮ್ಮ ಅವರೆಲ್ಲ ಹೇಳೋರು. ಇದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ಮೂತ್ರಕೋಶದಲ್ಲಿ ಅವಾಗೆಲ್ಲ ಎಲ್ಲಿ ಕಿಡ್ನಿ ಅನ್ನೋದೆಲ್ಲ ನಾವು ಹೆಚ್ಚಿಗೆ ಕಿಡ್ನಿ ಸಮಸ್ಯೆ ಕೇಳ್ತಾನೆ ಇರಲಿಲ್ಲ. ಮೂತ್ರಕೋಶದಲ್ಲಿರುವಂಥ ಕಲ್ಲು, ಆಮೇಲೆ ನಮಗೆ ಏನು ಕರುಳಲ್ಲೇ ಇದು ಅಪೆಂಡಿಕ್ಸು ಅಂತ ಎಲ್ಲ ಅದರದ್ದೊಂದು ಚೀಲ ಎಲ್ಲ ಇರುತ್ತೆ. ಎಂಥ ದೇಹದಲ್ಲಿರೋ ಕಶ್ಮಲಗಳನ್ನು ಕೂಡ ಅದನ್ನು ಇದು ಆಹಾರ ಸೇವಿಸಿದಾಗ ಹೊರ ಹಾಕಂಥ ಒಂದು ಇದಕ್ಕೆ ಪ್ರಮುಖವಾದ ಗುಣ ಇದೆ, ಇದರಲ್ಲಿ ಅಂಥ ಅಂಶ ಇದೆ. ದೇಹದ ಯಾವುದೇ ಟ್ಯಾಕ್ಸಿನ್ಗಳು ಮತ್ತು ಏನು ಸೈಡ್ ಎಫೆಕ್ಟ್ಸು, ಅದೆಲ್ಲ ಸೈಡ್ ಎಫೆಕ್ಟ್ಸ್ ಏನು ನಾವು ಔಷಧಿ ಮಾತ್ರೆ ತಿಂದಾಗಬೇಕು ಅಂತಿಲ್ಲ. ಕೆಲವು ಆಹಾರದಲ್ಲೇ ಅದು ಹೇಗೋ ಕಿಲುಬು ಪದಾರ್ಥಗಳು, ಮತ್ತು ನಾವು ದಿನನಿತ್ಯ ಆಹಾರ ಸೇವಿಸ್ಬೇಕಾದ್ರೆ ಒಂದು ಸ್ವಲ್ಪ ಕೂದಲಿನ ತುಂಡು ಅಥವಾ ಭತ್ತದ ಹೊಟ್ಟು ಏನೋ ಒಂದು ಬೇಡದಿದ್ದು ತ್ಯಾಜ್ಯ ವಸ್ತು ಥರ ಸೇರ್ಕೊಂಡ್ಬಿಡುತ್ತೆ ದೇಹಕ್ಕೆ. ಅದನ್ನೆಲ್ಲ ಈ ಕೆಸು ತಿಂತಿದ್ರೆ ಮಾತ್ರ ಸಾಧ್ಯ ಇದು. ಅದನ್ನೆಲ್ಲ ಕಲ್ಮಶ, ಹೊಟ್ಟೆಲಿರೋ ಕಲ್ಮಶನೆಲ್ಲ ಹೊರಗೆ ಹಾಕುತ್ತೆ ಅಂಥೇಳಿ. ಇದ್ರದ್ದು ಉಪಯೋಗ ಹೇಳ್ತಾ ಹೋದರೆ ತುಂಬ ಇದೆ. ಈಗ ಪ್ರಗತಿಪರ ರೈತರು ಎಕರೆಗಟ್ಟಲೆ ಈ ಕೆಸು, 3 ಥರ ಕೆಸು ಬೆಳೀತಿದ್ದಾರೆ. ಮರಗೆಣಸು, ಹಾಲ್ಗೆಣಸು ಹೀಗೆಲ್ಲ ಇರುತ್ತೆ. ಇದರಲ್ಲೇ ತಿನ್ನೋ ಗೆಣಸು ಯಾವುದು ಅಂತ ನೋಡ್ಕೊಂಡು ಬೆಳೆಯೋಂಥವ್ರು ಬೆಳೆದು ಎಲ್ಲೆಲ್ಲೋ ಬೇರೆ ಬೇರೆ ಸ್ಟೇಟಿಗೆಲ್ಲ ರವಾನೆ ಮಾಡ್ತಾಯಿದ್ದಾರೆ. ಒಂದು ಕ್ವಿಂಟಾಲಿಗೆ ಅವರಿಗೆ ಸುಮಾರು ಎಷ್ಟೆಷ್ಟೋ ಲಕ್ಷದ ತನಕ 50,000 ಲಕ್ಷ ಹೀಗೆಲ್ಲ ಸಿಗ್ತಿದೆ ಅಂತೆಲ್ಲ ನಾವು ಸಂದರ್ಶನ ನೋಡ್ತಿರ್ತೀವಿ. ನಮಗೆ ಇವಾಗಲೇ ಗೊತ್ತಾಗಿದೆ, ಅಯ್ಯೋ ಇದು ಈ ಥರ ಎಲ್ಲ ಬೆಳೆದೆಲ್ಲ ಹೊರಗೆ ಕಳಿಸೋಷ್ಟು ಇದ ಅಂತ. ಆದರೆ ನಾವು ತಿಂತೀವಿ ಯಾವಾಗಲೂ, ನಮ್ಮದೊಂದು ಆಹಾರ ಇದು. ಈಗ ನಾನು ಇದು ಹೇಳ್ತಾ ಹೋದರೆ, ಇದು ಬರೀ ಉಪಯೋಗ ಹೇಳ್ತಾ ಹೋದ್ರೇ ಸುಮಾರು ಒಂದು ಗಂಟೆ ವಿಡಿಯೋ ಬೇಕು, ಬೇಡ. ನಾನಿವತ್ತಿದ್ರಲ್ಲಿ ಏನು ಪದಾರ್ಥ ಮಾಡ್ತೀನಿ, ನಾನು ಇವತ್ತಿದ್ರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದರಲ್ಲೇ ನೀವು ಸೌತ್ ಕೇಂದ್ರ ಕಡೆ ಹೋಗ್ಬಿಟ್ರೆ ಅಂತೂ ಅಲ್ಲಿ ಹೋಟ್ಲುಗಳಲ್ಲೆಲ್ಲ ಇದ್ರದ್ದು ಪೋಡಿ ಅಂತ ಮತ್ತು ಉಪ್ಕರಿ ಅಂತ ಮಾಡಿರ್ತಾರೆ. ಇದು ಸೇಮ್ ಎಲ್ಲ ನಾವು ಬಿಡಿಸಿದಾಗ ಆಲೂಗಡ್ಡೆ ಥರನೇ ಕಾಣುತ್ತೆ. ಆದರೆ ಇದರಲ್ಲಿರೋ ಒಂದು ಸತ್ವ ಏನು ಅಂತ ಹೇಳಿದ್ರೆ ಅದು ದೇಹವನ್ನು ಶುದ್ಧೀಕರಿಸೋಂಥದ್ದು. ಯಾವುದೇ ಆಮೇಲೆ ಇದರಲ್ಲಿ ಮುಖ್ಯವಾಗಿ ಏನು ಅಲ್ಸರು ಮತ್ತು ಈ ಕ್ಯಾನ್ಸರು ಎಲ್ಲ ಆಗುತ್ತಲ್ಲ, ಅದ್ರ ಕಣಗಳ ವಿರುದ್ಧ ಹೋರಾಡೋಕ್ಕೆ ನಮಗೆ ಇಮ್ಯುನಿಟಿ, ನಮ್ಗೆ ಬಿಳಿ ರಕ್ತ ಕಣಗಳು ಮತ್ತು ಹೋರಾಟದ ಕಣಗಳೇ ಬೇಕು. ಅದನ್ನೆಲ್ಲ ಹೆಚ್ಚಿಸೋಂಥ ಎಲ್ಲ ಗುಣಲಕ್ಷಣಗಳು ಈ ಕೆಸುವಿನ ಗೆಡ್ಡೆಯಲ್ಲಿದೆ. ಹಾಗಾಗಿ ಇದು ನಾವು ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಇದನ್ನೆಲ್ಲ ಸೇವಿಸ್ತಾ ಬಂದರೆ, ಹೌದಲ್ವಾ, ಇದೆಷ್ಟೋ ಎಷ್ಟೋ ಹಿಂದಿನ ಕಾಲದಿಂದನೂ ಇರುವಂಥದ್ದಲ್ವ, ಇದು ಯಾಕೆ ಇನ್ನೂ ಇದ್ರ ಬಗ್ಗೆ ಎಲ್ಲ ಕುತೂಹಲದಿಂದ ತಿಂತಿರ್ತಾರೆ, ಓ ಇದರಲ್ಲಿ ಏನೋ ಒಂದು ತುಂಬ ಸತ್ವ ಇದೆ ಅಂತ ಒಂದು ಸಣ್ಣ ಅಂಶ ತಿಳ್ಕೊಂಡು ನಾವು ಇದನ್ನು ಸೇವಿಸ್ತಾ ಬಂದರೂ ನಮ್ಮ ಆರೋಗ್ಯಕ್ಕೆ ಎಷ್ಟು ಸುಧಾರಣೆ ಅಂದರೆ ಆಗುವ, ಮುಂದೆ ಏನಾದರೂ ತೊಂದರೆ ಆಗುವಂಥದ್ದು ತಡೆ ಹಿಡಿಯುವಂಥ ಒಂದು ಗುಣ ಇದೆ ಅಂತ ಹೇಳ್ತಾ ಇವತ್ತು ನಾನು ಇದನ್ನು ರುಚಿಕರವಾದ ಸಾಂಬಾರು ಮಾಡ್ತೀನಿ. ಸಾಂಬಾರು ರೆಸಿಪಿ ತೋರಿಸ್ತೀನಿ. ಮತ್ತು ಇದು ಇನ್ನೇನಪ್ಪ ಅಂದರೆ ಇದು ತುಂಬ ರುಚಿ ಇರುತ್ತೆ ತಿನ್ನೋಕ್ಕೆ ಸರಿ, ಆದರೆ ಇವಾಗ ಈ ಗೆಡ್ಡೆ ಇದೆಯಲ್ಲ, ಮೊದಲೇ ತೊಳ್ಕೊಂಡ್ಬಿಡಬಾರ್ದು. ಮೊದಲೇ ತೊಳ್ಕೊಂಡು ಈ ಸಿಪ್ಪೆ ಎಲ್ಲ ಹೆರಿಬೇಕಾದ್ರೆ ಕೈ ತುರ್ಕೆ ಬರುತ್ತೆ ತುಂಬ. ಈ ಕೆಸುದು ಏನಪ್ಪ ಗುಣ ಎಲೆದು ಇದ್ರದ್ದು ಅಂದರೆ, ಇದು ನಾವು ಇದನ್ನು ಸರಿಯಾದ ರೀತಿಯಲ್ಲಿ ಇದನ್ನು ಬಳಸೋದು ಕಲ್ತ್ಕೋಬೇಕು. ಈ ಸಿಪ್ಪೆನೆಲ್ಲ ನಾವು ಹೆರ್ಕೊಂಡು ತೆಕ್ಕೊಂಡು ಆಮೇಲೆ ಚೆನ್ನಾಗಿ ತೊಳ್ಕೊಂಡು ಇದನ್ನು ಪಲ್ಯ ಸಾಂಬಾರೆಲ್ಲ ಮಾಡೋದಾದರೆ ಕಟ್ ಮಾಡಿ ಹಾಕೋದು. ಆಮೇಲೆ ಇನ್ನೊಂದು ರೀತಿಲಿ ಕೆಲವ್ರು ಮಾಡ್ತಾರೆ, ಇದು ತೊಳೆದಿದ್ದೇ ಹಾಗೆ ಡೈರೆಕ್ಟ್ ಬೇಯೋಕ್ಕಿಟ್ಟು ಆಮೇಲೆ ಸಿಪ್ಪೆ ತೆಗಿತಾರೆ. ಏನಂದರೆ ಇದು ಆಲೂಗೆಡ್ಡೆ ಅಷ್ಟೇ ಬೇಗ ಬಂದುಬಿಡುತ್ತೆ, ಭಾಳ ಬೇಗ ಬೇಯೋದು, ಗಟ್ಟಿ ನೋಡೋಕೆ ಗಟ್ಟಿ ಕಂಡ್ರು ಭಾಳ ಬೇಗ ಬೇಯುತ್ತೆ. ನಾನು ಸಿಪ್ಪೆ ತೆಕ್ಕೊಂಡು ತೊಳ್ಕೊಂಡು ಇದ್ರ ಸಾಂಬಾರು ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಹುಳಿ ಒಂಚೂರು, ಖಾರ ಒಂಚೂರು ಮುಂದೆ ಇರಬೇಕು. ನೋಡೋಣಲ್ಲ ಈಗ ಹೇಗೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳಿ. ಇದ್ರ ಸಿಪ್ಪೆನೆಲ್ಲ ಏನು ನೀರಲ್ಲಿ ಫಸ್ಟ್ ತೊಳ್ಕೊಬಾರ್ದು. ನೀರಿಂದು ಇದಾದರೆ ಜಾರಕ್ಕೆ ಶುರು ಆಗುತ್ತೆ ಇದು, ಆಮೇಲೆ ಕೈ ತುರ್ಕೆ ಬಂದ್ಬಿಡುತ್ತೆ. ಈಗೇನು ನಾವು ಒಣ ತಂದಿರ್ತೀವಿ ಹಾಗೆ ಅದನ್ನು ಚೆನ್ನಾಗಿ ಒಂಚೂರು ಬಟ್ಟೆ ಒಳಗೆ ಒರೆಸ್ಕೊಂಡ್ಬಿಟ್ಟು, ಮಣ್ಣು ಗಿಣ್ಣು ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಇದನ್ನೆಲ್ಲ ನೋಡಿ ಸಿಪ್ಪೆ ಚೆನ್ನಾಗಿ ಬರುತ್ತೆ. ಹೀಗೆ ಈ ಹೆರಿಯೋದಿರುತ್ತಲ್ಲ ಇದರಲ್ಲೇ ಚೆನ್ನಾಗಿ ಬರುತ್ತೆ. ಎಲ್ಲ ಸಿಪ್ಪೆ ಹಿಂಗೆ ಹೆರಿದಿಟ್ಕೊಂಡು ಆಮೇಲೆ ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಂಡು, ಯಾಕಂದರೆ ಇದು ಸ್ವಲ್ಪ ಮಣ್ಣೆಲ್ಲ ಅಂಟ್ಕೊಂಡಿರುತ್ತೆ ಅಷ್ಟೇ. ಆಮೇಲೆ ನಮ್ಗೆ ಬೇಕಾಗಿದ್ದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋವಂಥದ್ದು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಇದರೊಳಗೆ ಬರುತ್ತೆ ಇದು. ಸೇಮು ತೆಳು ಸಿಪ್ಪೆ ಇದು, ಎಂಥ ದಪ್ಪ ಸಿಪ್ಪೆ ಏನಲ್ಲ.
ಈ ಥರ ಸಿಪ್ಪೆ ಎಲ್ಲ ಹೆರ್ಕೋಬೇಕು ನೋಡಿ. ಇದು ತುದೀಲೆ ನೀವೊಂದು ಗಿಡ ಮಾಡ್ಕೋಬೇಕು ಇದು ಅಂತ ಅಂದರೆ ಈ ಗೆಡ್ಡೆ ತೊಗೊಂಬರ್ತೀರಲ್ಲ ನೀವು ಮಾರ್ಕೆಟಲ್ಲೆಲ್ಲ ಇವಾಗ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಯಾರಾದ್ರು ಬೆಳೆದಿರೋರು ಕೇಳಿದ್ರು ಕೊಡ್ತಾರೆ. ಈ ಥರ ತುದಿಯಲ್ಲಿ ಮೊಳಕೆ ಬಂದಿರುತ್ತೆ ನೋಡಿ, ಹೀಗೆ ಇದು ಮೊಳಕೆ. ಇದನ್ನು ನೆಟ್ಟರು ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಇದು ನಮಗೆ ಎಲೆನೂ ಬೇಕಪ್ಪ ಅಂತ ಹೇಳಿದ್ರೆ ನೆಟ್ಕೋಬೋದು. ನೋಡಿ, ಈ ಥರ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡಾಯಿತು. ಈಗ ಇದನ್ನು ನಾವು ಚೆನ್ನಾಗಿ 2-3 ಸಲ ನೀರು ಹಾಕಿ ತೊಳೆದು ಇನ್ನೇನು ಸ್ವಲ್ಪ ಕಪ್ಪು ಕಪ್ಪುಗೆ ಸಿಪ್ಪೆ ಹಿಡ್ಕೊಂಡಿರುತ್ತೆ, ಅದೆಲ್ಲ ಕೈಯಲ್ಲಿ ಕೆರೆದು ತೆಗಿಬೋದು. ಈ ಥರ ನೋಡಿ, ಈ ಥರ. ಆಮೇಲೆ ಈ ಸಿಪ್ಪೆ ಎಲ್ಲ ನೋಡಿ, ಈ ಥರ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿರ್ತೀವಲ್ಲ, ಇದೆಲ್ಲ ಏನು ನಾವು ಒಗಸೋದು ಅಂದರೆ ಗಿಡಗಳ ಬದಿಗೆ ಈ ತೆಂಗಿನ ನಾರು, ತೆಂಗಿನ ಜುಟ್ಟು ಬಿಡಿಸ್ಕೊಂಡಿದ್ದು ಮತ್ತು ಇದೆಲ್ಲ ಇರುತ್ತಲ್ಲ, ಈ ಕೆಸಿಂದು ಸಿಪ್ಪೆ ಎಲ್ಲ ಹಸುಗೆಲ್ಲ ಹಾಕಬಾರ್ದು, ತುರ್ಕೆ ಬಂದ್ಬಿಡುತ್ತೆ. ಅದೇ ಗಿಡಕ್ಕೆ ಒಳ್ಳೆಯದು, ಗಿಡದ ಬುಡಕ್ಕೆ ಹಾಕೋದ್ರಿಂದ ಇದು ಗಿಡಕ್ಕೆ ಏನೋ ಒಂದು ಗೊಬ್ಬರದ ಥರ ಆಗುತ್ತೆ. ಈಗ ಅದನ್ನೆಲ್ಲ ತೊಳ್ಕೊಂಡು ಹೆಚ್ಕೊಂಡು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಮತ್ತು ಅದಕ್ಕೆ ಏನೇನು ಸಾಂಬಾರಿಗೆ ಹಾಕಬೇಕು ಅನ್ನೋದೆಲ್ಲ ತೋರಿಸ್ತೀನಿ. ನೋಡಿ, ಇದು ತುಂಬ ಸ್ಮೂತ್ ಇದೆ. ಈ ಗೆಣಸು ಇರುತ್ತಲ್ಲ, ನಾವು ಗೆಡ್ಡೆ ಇದು ಗೆಣಸೆಲ್ಲ ತಿಂತೀವಿ ನೋಡಿ ಬೇಯಿಸ್ಕೊಂಡು, ಅಷ್ಟು ಸ್ಮೂತ್ ಇರುತ್ತೆ. ತುಂಬ ಸಣ್ಣಕ್ಕೆ ಇದು ಕೊಚ್ಚೋದೇನು ಬೇಡ, ಒಂದು ಸ್ವಲ್ಪ ಆಲೂಗಡ್ಡೆ ಎಲ್ಲ ನಾವು ಮಾಡ್ತೀವಿ, ಹೆಚ್ಚ್ತೀವಲ್ಲ, ಆ ಥರ ಇಷ್ಟಿಷ್ಟು ದಪ್ಪ ಇದ್ದರೆ ಚೆನ್ನಾಗೆ ಅದು ಕರಗ್ಬಿಟ್ಟು ಸ್ವಲ್ಪ ಆಗಿಬಿಟ್ರೆ, ಕರಗ್ಬಿಟ್ರೆ ನಮಗೆ ಬಾಯಿಗೆ ಸಿಗ್ಬೇಕು ತಿನ್ನೋಕ್ಕೆ. ಅದಕ್ಕೆ ಇಷ್ಟಿಷ್ಟು ದೊಡ್ಡ ಮಾಡಿಕೊಂಡು ನೋಡಿ, ಇಷ್ಟಿಷ್ಟು ದೊಡ್ಡ ಹೋಳು ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು 5 ನಿಮಿಷಕ್ಕೆ ಬೆಂದ್ಬಿಡುತ್ತದು. ಈ ಥರ ಇದು ಇಲ್ಲ ನೀರಿಗೆ ಹಾಕಿಟ್ಕೊಂಡು ಸ್ವಲ್ಪ ಲೋಳೆ ಬರುತ್ತೆ ಹೆಚ್ಚಬೇಕಾದ್ರೆ, ಸ್ಮೂತು ಅಂದರೆ ಚೂರು ದೊಡ್ಡ ಹೋಳು ಮಾಡ್ಕೊಬೇಕು. ನೋಡಿ, ಇಷ್ಟು ಒಂದು 6 ಗೆಡ್ಡೆಯಿಂದ ತುಂಬ ಹೋಳಾಗುತ್ತೆ ಇದು. ಈಗ ಕೆಸುವಿನ ಗೆಡ್ಡೆಯ ಸಾಂಬಾರು ಮಾಡೋಕ್ಕೆ ಬೇಕಾದಂಥ ವಸ್ತುಗಳನ್ನು ನಾನು ಹೇಳ್ತಾ ಇದ್ದೀನಿ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ತುರಿದು ಇಟ್ಕೊಂಡಿದ್ದೀನಿ.
ಹಾಗೆ ಒಣಮೆಣ್ಸಿನ್ಕಾಯಿ ಒಂದು 10, ಒಂದು ಇಡೀ ಈರುಳ್ಳಿ ಹಿಂಗೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು 4-5 ಎಸ್ಲು ಬೆಳ್ಳುಳ್ಳಿ, ಮತ್ತು ಇದು ಪ್ರತ್ಯೇಕ ಒಂದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ, ಹುಣಸೆಹಣ್ಣು ಇದು ನಾವು ಹಾಕಲೇಬೇಕು, ಆವಾಗಲೇ ರುಚಿ ಅದು. ಆಮೇಲೆ ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಬೀಜ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು 10-15 ಕಾಳುಮೆಣಸು, ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಹುಣಸೆ ಹಣ್ಣು ಹೀಗೆ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿದ್ರೆ ರಸ ಒಂಚೂರೆಲ್ಲ ತೆಕ್ಕೋಬೇಕು. ಈಗ ಮಾಡೋ ವಿಧಾನ ಹೇಗೆ ನೋಡೋಣ. ಮತ್ತಿನ್ನೂ ಇದಕ್ಕೆ ಚೂರು ಬೆಲ್ಲ ಸೇರಿಸೋದಿದೆ, ಉಪ್ಪು ಇವೆಲ್ಲ ಮಧ್ಯ ಮಧ್ಯೆ ಏನು ಬೇಕಾದರೆ ಇಲ್ಲೇ ಇರುತ್ತೆ, ಸೇರಿಸ್ತೀನಿ. ಈಗ ಮಾಡೋದನ್ನು ನೋಡೋಣ ಅಲ್ವಾ. ಹಾಗೆ ನಾನು ಇದೇನು ಹೆಚ್ಚಿ ಒಂದು 3-4 ಸಲ ಮತ್ತೆ ತೊಳೆದು, ಅದು ಸ್ವಲ್ಪ ಲೋಳೆ ಲೋಳೆ ಆಗುತ್ತೆ, ಅದೆಲ್ಲ ತೊಳೆದು ಮತ್ತೆ ಹೀಗೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಮಾಡೋ ತನಕ. ಈಗೆಲ್ಲ ಬಸ್ದು ಬಿಟ್ಟು ಇದನ್ನು ಮಾಡೋ ವಿಧಾನ ಹೇಗೆ ನೋಡೋಣ ಅಲ್ಲ. ಈಗ ನಾನು ಸ್ಟವ್ ಹಚ್ಚಿ ಬಾಣಲೆ ಇಟ್ಕೊಂಡಿದ್ದೀನಿ. ನಾನೇನು ಇದು ತೋರಿಸಿದ್ನಲ್ಲ, ಇದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಯಾವ ಎಣ್ಣೆ ಹಾಕೋದು ಬೇಡ, ಏನು ಬೇಡ. ಸ್ವಲ್ಪ ಹಸ್ಕಸ್ಕು ಹಸಿದು ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ನಾವು ಸ್ವಲ್ಪ ಸಾಯಂಕಾಲ ರಾತ್ರಿ ತನಕ ಬೆಳಗ್ಗೆ ಇಟ್ಟರು ಇದೊಂಚೂರು ಬೆಚ್ಚಗೆ ಮಾಡ್ಕೊಳ್ಳೋದ್ರಿಂದ ಕೆಡಲ್ಲ ಅಂತ ಅಷ್ಟೆ. ಸಾಕು ಇಷ್ಟೇ. ನೋಡಿ, ಅದೇನು ಬೆಚ್ಚಗೆ ಮಾಡಿಕೊಂಡೆ, ಅದರೊಳಗೆ ಕಾಯು ಹಾಕಿದೆ, ಅರಿಶಿನೂ ಹಾಕ್ಬಿಟ್ಟು ಇದು ರುಬ್ಬಕ್ಕೆ ಇಟ್ಕೊಳ್ಳೋಂಥ ವಸ್ತುಗಳು. ಈಗ ನಾನು ಇದೇ ಬಾಣಲಿನ ಇಟ್ಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಒಂದು 3-4 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನೀವು ಯಾವ್ದಾದ್ರು ಶೇಂಗಾ ಎಣ್ಣೆ ಬೇಕಾದ್ರೆ ಹಾಕ್ಬೋದು, ಕೊಬ್ಬರಿ ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಇದು ಕಾಯ್ತಿದ್ದಂಗೆ ಈ ಥರ ಒಂದು ಬೆಳ್ಳುಳ್ಳಿನ ನಾವು ಜಜ್ಜಿಟ್ಕೊಂಡಿರ್ಬೇಕು, ಅದು ಸಿಡಿದಿರೋ ಹಾಗೆ ಬೆಳ್ಳುಳ್ಳಿ ಹಾಕಬೇಕು ಇದಕ್ಕೆ. ಹಾಗೆ ನಾನು 2 ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇದು ಸ್ವಲ್ಪ ಸಣ್ಣುರಿ ಮಾಡ್ಕೊಂಡಿದ್ದೀನಿ.
ಈಗ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಇದು ಎಣ್ಣೆ ಒಳಗೆ ಚೆನ್ನಾಗೆ ಒಂಥರ ಹುರ್ಕೊಳ್ತು, ಇದು ಹುರಿತು. ಈಗ ನಾವು ಏನು ಇದೆಲ್ಲ ಹೆಚ್ಚಿಟ್ಕೊಂಡಿದ್ದೀವಲ್ಲ ಕೆಸುವಿನ ಗೆಡ್ಡೆ, ಇದನ್ನು ಹಾಕಬೇಕು. ಇದು ಕುಕ್ಕರಲ್ಲಿ ಬೇಯಿಸೋಕ್ಕೆ ಹೋಗ್ಬಾರ್ದು. ಇದು ತುಂಬ ಒಂದು ವಿಷಲ್ಲು ಫೋರ್ಸ್ ಇತ್ತು ಅಂದರೆ ಕರಗೇ ಹೋಗ್ಬಿಡುತ್ತೆ ಇದು. ಆಮೇಲೆ ಅದರಲ್ಲಿರೋದು ಒಂದು ಪ್ರೋಟೀನ್ಸು, ಪೋಷಕಾಂಶ ನಷ್ಟ ಆಗದಿರೋ ಹಾಗೆ ಇದು 5 ನಿಮಿಷ ಬೆಂದುಬಿಡುತ್ತೆ ಇದು. ಈಗ ಒಂಚೂರು ಉರಿ ಜೋರು ಮಾಡಿಕೊಂಡು ಹೀಗೆ ಮಾಡಿಬಿಟ್ಟು ಒಂದು ಸ್ವಲ್ಪ ಮುಚ್ಚಿಟ್ಬಿಡ್ಬೇಕು ಒಂದು 5 ನಿಮಿಷ. ಅಷ್ಟೊತ್ತಿಗೆ ನಾವು ಇದಕ್ಕೆ ಮಸಾಲೆ ಖಾರ ಎಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಇದು ಬೆಂದು ಹೋಗಿರುತ್ತೆ ಇದು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಇದೊಂದು ಅರ್ಧ ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ನೀರು, ಏನು ಹುಣಸೆ ಹುಳಿ ನೀರು ನಾವು ಹೀಗೆ ಮಾಡಿ ಇಟ್ಕೊಂಡಿದ್ದೀವಲ್ಲ ಹುಣಸೆ ಹುಳಿ ನೀರು, ಇದೊಂದು ಅರ್ಧ ಬೆಂದ ತಕ್ಷಣ ಆಮೇಲೆ ಒಂಚೂರು ಬೆಲ್ಲ ಹಾಕಿ ಮತ್ತೆ ಮುಚ್ಚಿಟ್ಟು ಆಮೇಲೆ ಅದಕ್ಕೆ ರುಬ್ಕೊಂಡಿರೋಂಥ ಖಾರ ಎಲ್ಲ ಮಿಕ್ಸ್ ಮಾಡೋದು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ. ಇನ್ನೇನಿಲ್ಲ, ಆಮೇಲೆ ಏನು ಒಗ್ಗರಣೆ ಹಾಕೋದಿಲ್ಲ. ಮೊದಲೇ ನಾನೀಗ ಬೆಳ್ಳುಳ್ಳಿ ಒಣಮೆಣಸಿನ್ಕಾಯಿ ಹಾಕಿಬಿಟ್ಟೆ. ಈಗ ಇದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು, ಒಂದೂವರೆ ಲೋಟ ನೀರು ಹಾಕಿಬಿಟ್ಟು ಮುಚ್ಚಿಟ್ಬಿಡೋಣ. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೂ ಏನು ಅಡ್ಡಿ ಇಲ್ಲ, ಯಾಕಂದರೆ ಮಸಾಲೆ ನಾವು ರುಬ್ತೀವಲ್ಲ ಗಟ್ಟಿಗೆ, ಅವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು. ಸ್ವಲ್ಪ ಇದು ಭಾರಿ ಗಟ್ಟಿನೂ ಅಲ್ಲ, ಭಾರಿ ತೆಳುನೂ ಅಲ್ಲ, ಆ ಥರದಲ್ಲೇ ಇದ್ರ ಸಾಂಬಾರು ಮಾಡಿದ್ರೆ ಚೆಂದ ಇದು. ಈಗ ಈ ಥರ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಇದು ಮಧ್ಯದಲ್ಲಿ ಒಂಚೂರು ತೆಗೆದು ಸ್ವಲ್ಪ ಉಪ್ಪು, ಹುಳಿ, ಒಂಚೂರು ಬೆಲ್ಲ ಸೇರಿಸೋಂಥದ್ದು. ನೋಡಿ, ಈಗ ಇದು ಅರ್ಧ ಬೆಂದಿದೆ. ಈಗ ನಾವು ಇದಕ್ಕೆ ಒಂದಿಷ್ಟು ಉಪ್ಪು ಹಾಕೋಣ. ಆಮೇಲೆ ಸಾರೆಲ್ಲ ಆದಮೇಲೆ ಮತ್ತೆ ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಹಾಗೆ ನಾನು ಖಾರ ರುಬ್ಬಕ್ಕೂ ಒಂದು ಅರ್ಧ ಅರಿಶಿನ ಹಾಕಿದ್ದೆ, ಇದಕ್ಕೂ ಅರಿಶಿನ ಎಲ್ಲ ಸ್ವಲ್ಪ ಹಾಕಿದಷ್ಟು ಒಳ್ಳೆಯದೇ. ಆಮೇಲೆ ಸ್ವಲ್ಪ ನಾನು ಬೆಲ್ಲ ಹಾಕ್ತೀನಿ. ನಾನಿಲ್ಲಿ ಅಂಟು ಬೆಲ್ಲ ಇಟ್ಕೊಂಡಿದ್ದೀನಿ, ಇದು ಹಾಕ್ತೀನಿ.
ಹಾಗೆ ಈಗ ಹುಣಸೆ ಹುಳಿ ಏನು ನಾನು ನೆನೆಸಿಟ್ಕೊಂಡಿದ್ನಲ್ಲ, ಒಂದಿಷ್ಟು ಹುಣಸೆ ಹುಳಿ, ಇದಕ್ಕೆ ಸ್ವಲ್ಪ ಹುಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ತುರ್ಕೆ ಎಲ್ಲ ಬರೋಲ್ಲ, ಇದು ತುರ್ಕೆ ಬರಲ್ಲ ಅಂತ ಹಾಕೋದಲ್ಲ, ಇದಕ್ಕೆ ಹುಣಸೆ ಹುಳಿ ಬೇಕು ಇಷ್ಟು. ಕೆಲವು ಆಹಾರ ಪದಾರ್ಥಗಳಿಗೆ ಹುಣಸೆ ಹಣ್ಣೇ ಬೇಡ, ನಾವು ಬರೀ ಟೊಮೊಟೊ ಹಾಕ್ತೀವಿ. ಇದಕ್ಕೆ ನಾನು ಟೊಮೊಟೊ ಹಾಕೋಕ್ಕೋಗಲ್ಲ. ಹಾಂ, ಬೇಕಾದರೆ ಒಂದು ಹಾಕೋಬೋದು. ನಮಗೆ ಟೊಮೊಟೊ ಇವತ್ತು ಬೆಳಗ್ಗೆ ಬಿಸಿಬೇಳೆಬಾತು, ಅದಕ್ಕೂ 2-3 ಟೊಮೊಟೊ ಹಾಕಿದ್ದೀನಿ ಸಾಕು ಅಂತ ಹೇಳಿ. ಈಗ ನೋಡಿ ಎಲ್ಲ ಹಾಕಾಯಿತು. ಇನ್ನೊಂದು 2 ನಿಮಿಷ ಬೇಕಿಟ್ಟರೆ ಇದಾಗಲೇ ಬೆಂದಿದೆ ನೋಡಿ, ತೋರಿಸ್ತೀನಿ ನೋಡಿ. ಹಿಂಗೆ ಮಾಡ್ತಿದ್ದಂಗೆ ಇದು ಆಲೂಗಡ್ಡೆಕ್ಕಿಂತ ಬೇಗನೆ ಬೇಯುತ್ತೆ ಅಂತ. ಈಗ ಇನ್ನೊಂದು 2 ನಿಮಿಷ ಇದೆಲ್ಲ ಹಾಕಿದ್ದೀನಲ್ಲ, ಅದಕ್ಕೇನು ಹುಣಸೆ ಹುಳಿ, ಬೆಲ್ಲ, ಉಪ್ಪು, ಅರಿಶಿನ ಎಲ್ಲ ಹಾಕಿದ್ದೀನಲ್ಲ, ಮತ್ತೊಂದು 2 ನಿಮಿಷ ಅದು ಹೀಗೆ ಚೆನ್ನಾಗೆ ಇದಾಗಲಿ. ಅಷ್ಟೊತ್ತಿಗೆ ನಮ್ಮದು ಖಾರ ರುಬ್ಕೊಂಡಾಗಿರೋದು ಆಗಿದೆ ನೋಡಿ. ಖಾರನ ರುಬ್ಬಿಟ್ಟಿದ್ದೀನಿ ಈ ಥರ, ಮಸಾಲೆ ಏನನ್ನ ತೋರಿಸಿದ್ನಲ್ಲ ಅದು ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಅದು ಆಗ್ತಿದ್ದಂಗೆ ಇದು ಸೇರಿಸೋದು, ಎಷ್ಟು ಬೇಕೋ ಅಷ್ಟು ನಾವು ನೀರು ಅದಕ್ಕೆ ತೆಳ್ಳಗೋ ಗಟ್ಟಿಗೋ ಮಾಡ್ಕೊಳ್ಳೋದು. ಒಂದು 4-5 ಕುದಿ ಬರೆಸ್ಬಿಟ್ರೆ ಆಗೋಯ್ತು, ಇದು ಕೆಸುವಿನ ಗೆಡ್ಡೆ ರುಚಿಕರ ಸಾಂಬಾರು ಆಯಿತು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಬಿಟ್ಟಿದೆ ಇದು. ಈಗ ಆಯಿತು. ಈಗ ಅದಕ್ಕೆ ಖಾರ ಮಿಕ್ಸ್ ಮಾಡೋದು. ಇನ್ನೂ ತುಂಬ ಬೇಯಿಸಿದ್ರೆ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ನಾವು ಏನು ರುಬ್ಕೊಂಡಿದ್ದೀವಲ್ಲ ಈ ಖಾರ ಮಿಕ್ಸ್ ಮಾಡೋವಂಥದ್ದು. ಇದು ಬಾಣಲಿ ಅಥವಾ ಪಾತ್ರೆ ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ನೋಡಿ ಇವಾಗ ಇದು ಕುದ್ದ ನಂತರ ಇನ್ನಷ್ಟು ಗಟ್ಟಿ ಆಗುತ್ತೆ ಇದು. ಈಗ ಒಂದು 3 ನಿಮಿಷ ಕುದಿಯಕ್ಕೆ ಬಿಡೋಣ. ಇದು ಎಲ್ಲ ಹಿಡ್ಕೊಂಡಾದಮೇಲೆ ಈ ಒಂದು ತೆಳುಗೆ ಮಾಡಿದ್ರೆ ಅನ್ನದ ಜೊತೆ, ನಾವು ಇದು ಸಾಮಾನ್ಯವಾಗಿ ಅನ್ನದ ಜೊತೆನೇ, ಇನ್ನೂ ಯಾವುದ್ರ ಜೊತೆ ಹಾಕ್ಕೊಳ್ಳಲ್ಲ. ಇನ್ನೇನಾದ್ರು ದೋಸೆ ಗೀಸೆ ಎಲ್ಲ ಉಳಿದಿದ್ರೆ, ಬೆಳಗ್ಗೆ ಹಿಟ್ಟು ಉಳಿದಿದ್ರೆ ಮಾಡ್ತೀವಿ. ದೋಸೆಗೊಂದು ಚೆನ್ನಾಗತ್ತೆ, ಮತ್ತು ಅನ್ನಕ್ಕೆ ಅಂತಲೇ ಮಾಡೋದಿದು ನಾವು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಅತ್ಯಮೂಲ್ಯವಾದ ಗೆಡ್ಡೆ ಗೆಣಸುಗಳಲ್ಲಿ ಈ ಕೆಸುವಿನ ಗೆಡ್ಡೆ ಕೂಡ ಒಂದು. ಇದನ್ನು ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ, ವರ್ಷಕ್ಕೆ ಒಂದಷ್ಟು ಬಾರಿನಾದರೂ ತಿನ್ನಿ. ಮತ್ತು ಇದು ಇನ್ನೂ ಒಂಥರ ನಮ್ಮಮ್ಮ ಮಾಡಿಟ್ಕೊಳ್ಳೋರು, ತುಂಬ ಬೆಳೆಯೋದೆಲ್ಲ ಅದು ಅಡಿಲೆ ಎಲ್ಲ ಮಾಡೋಷ್ಟು, ಮತ್ತು ಚೆನ್ನಾಗೆ ಒಳ್ಳೆಯದು ಅಂತ ದಿನ ತಿನ್ನೋಕ್ಕೂ ಸೇರಬೇಕಲ್ಲ ಎಲ್ಲ. ಅದೆಲ್ಲ ಈ ಥರ ನಾನಿವಾಗ ಸಿಪ್ಪೆ ಹೆರಿದು ಎಲ್ಲ ತೋರಿಸಿದ್ನಲ್ಲ, ಗಾಲಿ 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 ಎಲ್ಲ ಅದನ್ನು ಹೆಚ್ಕೊಂಡು ಚೆನ್ನಾಗಿ ಬಿಸಿಲಲ್ಲೇ ಒಂದು ಮಲ್ ಬಟ್ಟೆಲೆ ಚಾಪೆ ಮೇಲೆ ಹಾಕಿ ಎಲ್ಲ ಒಣಸಿ ಅದನ್ನು ಹಾಗೆ ಅವರು ಅವಾಗೆಲ್ಲ ಏನು ಮಿಕ್ಸಿ ಇಲ್ಲ, ಇದು ರುಬ್ಬಕ್ಕಲ್ಲಿರುತ್ತೆ ನೋಡಿ, ಅದರಲ್ಲೆಲ್ಲ ಕುಟ್ಟಿ ಕುಟ್ಟಿ ಒಂದಿಷ್ಟು ಪುಡಿ ಮಾಡಿ ಇಟ್ಕೊಳ್ಳೋರು. ಇದೆಲ್ಲ ಮಾಡ್ಬೇಕಾದ್ರೆ ಏನು ಕೆಸಿನ ಗೊಜ್ಜು, ಪಲ್ಯ, ಹುರುಳಿ ಕಡ್ದು ಒಟ್ಟು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರು ಯಾವುದ್ಯಾವ್ದಕ್ಕೆ ಹಾಕ್ತಿದ್ರು. ಒಟ್ಟು ಖಾಲಿ ಮಾಡೋರು, ವರ್ಷಕ್ಕೆ ಇಷ್ಟು ಮಾಡ್ಕೊಂಬಿಟ್ಟು ಒಳ್ಳೇದಿದು ಒಳ್ಳೇದು ಅಂಥೇಳಿ ಕೆಲವೆಲ್ಲ ಹೇಳ್ತಿರ್ಲಿಲ್ಲ, ನಾವು ಅದು ಹಾಕಿದ್ದಾರೆ ಅಂದರೆ ತಿನ್ನಲ್ಲ ಅಂತ. ಆ ಪುಡಿನ ಸ್ವಲ್ಪ ಮಿಕ್ಸ್ ಮಾಡೋರು ಪಲ್ಯಗಳಿಗೆ ಎಲ್ಲ. ಹಾಗಾಗಿ ಇದ್ರದ್ದು ಮಹತ್ವ ಎಷ್ಟು ಅನ್ನೋದು ಚೆನ್ನಾಗಿ ತಿಳಿದವರಿಂದ ಕೇಳೋ ತಿಳ್ಕೊಬೋದು ನಾವು. ಮತ್ತು ನಾವು ಇದು ಊಟ ಮಾಡಿದಾಗ ನಮ್ಗೆ ಎಷ್ಟು ಚೆನ್ನಾಗಾಗುತ್ತೆ, ಆ ಹೊಟ್ಟೆ ಎಲ್ಲ ಎಷ್ಟು ಕ್ಲೀನ್ ಆಗುತ್ತೆ, ಮತ್ತು ಎಷ್ಟು ರುಚಿಯಾಗಿ ಇದೊಂದು ಅಪರೂಪದ್ದು. ಬೇರೆದೆಲ್ಲ ಬೇಗ ಬೇಗ ಹೆಚ್ಚಿ ಮಾಡಿಬಿಡ್ತೀವಿ, ಇದಕ್ಕೆ ಸ್ವಲ್ಪ ಕೆಲಸ ಇರುತ್ತೆ. ಇದನ್ನು ಮಾಡೋದು, ಇದು ಊಟ ಮಾಡೋದ್ರಿಂದ ಎಷ್ಟು ನಮಗೆ ಖುಷಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇಂದಿನ ಕೆಸುವಿನ ಗೆಡ್ಡೆಯ ಮಹತ್ವ, ಉಪಯೋಗಗಳು ಹಾಗೂ ಇದರ ಒಂದು ರುಚಿಕರವಾದ ಸಾಂಬಾರು, ಇದರ ಒಂದು ರೆಸಿಪಿ ತೋರಿಸಿದ್ದೀನಿ. ಇಷ್ಟು ಹೇಳ್ತಾ ನಿಮ್ಮ ಅನಿಸಿಕೆ, ನನ್ನ ಈ ವಿಡಿಯೋಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ತಿಳಿಸ್ತಾ, ಅದನ್ನು ನಾನು ಓದ್ತಾ ಖುಷಿ ಪಡ್ತಾ ಅದಕ್ಕೆ ರಿಪ್ಲೈ ಮಾಡ್ತಾ ಹೀಗೇ ಸಾಗೋಣ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲೇ. ನಮ್ಮ ಅಡಿಗೆ ಅರಮನೆ, ನಾವು ಮಾಡೋಂಥ ಒಂದು ಪದಾರ್ಥಗಳನ್ನು ತೋರಿಸ್ಕೊಳ್ತಾ ದಿನ ಕಳೆಯೋದು ಗೊತ್ತಾಗಲ್ಲ. ನಮ್ಮ ಬೇರೆ ಬೇರೆ ಕೆಲಸದ ನಡುವೆ ಇದು ಒಂದು ಖುಷಿ ಕೊಡೋಂಥ ಕೆಲಸ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ, ಇವಾಗ ಇನ್ನೊಂದು 2-3 ಕುದಿ ಬರ್ಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಬರ್ಬರ್ತಾ ಬರ್ಬರ್ತಾ ಅದು ಇನ್ನೂ ಗಟ್ಟಿ ಬರುತ್ತೆ ನೋಡಿ, ಅವಾಗಿನಕ್ಕಿಂತ ಸ್ವಲ್ಪ ಮಂದ ನೋಡಿ ಅದು. ಹಾಗಾಗಿ ಆಮೇಲೆ ತುಂಬ ಈಗ ಇನ್ನೊಂದು ಚೂರು ಉಪ್ಪು ಬೇಕಾದರೆ ಒಂದು ಸ್ವಲ್ಪ ನೆಂಚಿ ನೋಡಿಬಿಟ್ಟು ಉಪ್ಪು ಕಡಿಮೆ ಇದೆ ಅಂದರೆ ಸ್ವಲ್ಪ ಹಾಕೊಬೋದು, ಇಲ್ಲ ಸರಿ ಇದೆ ಅಂದರೆ ಹಾಗೆ ಬಿಡ್ಬೋದು. Thank you so much, ಧನ್ಯವಾದಗಳು ಇಷ್ಟು ತನಕ ನೀವೆಲ್ಲ ವಿಡಿಯೋ ನೋಡಿದ್ದಕ್ಕೆ. ನನ್ನ ಈ ರೆಸಿಪಿಯ ಒಂದು ವಿಧಾನ ಮಾಡೋ ಮೆಥಡ್ ಹೇಗೆ ಅಂತ ಹೇಳಿ ತಿಳಿಸಿದ್ನಲ್ಲ, ಇದನ್ನು ವಿಡಿಯೋ ಮುಗಿಸ್ತಿದ್ದೀನಿ.